ಜನತಾ ಧ್ವನಿ ವೀಕ್ಷಕರಿಗೆ ಹ್ಯಾಪಿ ರಿಪಬ್ಲಿಕ್ ಡೇ. ಜನೇವರಿ 26 ಭಾರತದ ಆತ್ಮ ಜಾಗೃತವಾದ ದಿನ.
ಈ ದಿನ ನಮ್ಮ ದೇಶಕ್ಕೆ ತನ್ನದೇ ಸಂವಿಧಾನ ಸಿಕ್ಕಿತು.
ಇಂದು ಗಣರಾಜ್ಯೋತ್ಸವ. ದೇಶ ಅಂದ್ರೆ ಏನ್ ಗೊತ್ತಾ?
ಸರ್ಕಾರ ಅಲ್ವಾ ಮೇಡಮ್?
ಇಲ್ಲ ಕಾರ್ತಿಕ್, ದೇಶ ಅಂದ್ರೆ ನಾವು.
ಸಂವಿಧಾನವೇ ಭಾರತದ ಹೃದಯ. ಇದು ನಮ್ಮ ಹಕ್ಕುಗಳನ್ನು ರಕ್ಷಿಸುತ್ತದೆ.
ನಾವು ಗಡಿಯಲ್ಲಿ ನಿಲ್ಲೋದು ನೀವು ಸುರಕ್ಷಿತವಾಗಿರ್ಲಿ ಅಂತ. ನಿಮ್ಮ ನಿಷ್ಠೆಯೇ ನಮ್ಮ ಶಕ್ತಿ.
ನಾನು ಅನ್ನ ಬೆಳಿತೀನಿ.
ಇದು ನನ್ನ ದೇಶ ಸೇವೆ.
ಚಿಂತೆ ಮಾಡಬೇಡಿ, ನೀವು ಚೆನ್ನಾಗಿ ಚೇತರಿಸ್ಕೊಳ್ತಾ ಇದ್ದೀರಿ. ನಾವು ನಿಮ್ಮನ್ನ ನೋಡ್ಕೊಳ್ತೀವಿ.
ಧನ್ಯವಾದಗಳು ಡಾಕ್ಟರ್, ನನಗೀಗ ತುಂಬಾ ಆರಾಮ ಅನಿಸ್ತಿದೆ.
ನೀವು ಧೈರ್ಯವಾಗಿರಿ. ನಮ್ಮ ವೈದ್ಯರ ತಂಡ ನಿಮ್ಮ ಸಂಪೂರ್ಣ ಆರೈಕೆ ಮಾಡುತ್ತದೆ. ನಾನು ಕಾನೂನು ಪಾಲಿಸ್ತೀನಿ. ಇದೇ ನನ್ನ ದೇಶ ಪ್ರೇಮ.
ನಾನು ಕಾನೂನು ಪಾಲಿಸ್ತೀನಿ.
ಈಗ ಅರ್ಥ ಆಯ್ತು. ಓ, ದೇಶ ಪ್ರೇಮ ಅಂದ್ರೆ.
ದೇಶಪ್ರೇಮ ಅಂದ್ರೆ ಸರಿ ಕೆಲಸ ಮಾಡೋದು.
ಭಾರತ ಅಂದ್ರೆ ಜವಾಬ್ದಾರಿ.
ಸ್ವಚ್ಛತೆ ಕೂಡ ದೇಶ ಸೇವೆ. ಶಿಕ್ಷಣವು ದೇಶಪ್ರೇಮ. ಮತದಾನ ನಮ್ಮ ಹಕ್ಕು. ಕರ್ತವ್ಯ ನಮ್ಮ ಕರ್ತವ್ಯ. ನಾವು ಎಲ್ಲರೂ ಭಾರತ. ಧರ್ಮ ಬೇರೆ ಇರಬಹುದು, ಆದರೆ ದೇಶ ಒಂದೇ.
ಭಾರತದ ಶಕ್ತಿ ಬೋನ್ ಏಕತೆ.
ಎಲ್ಲರೂ ಸಮಾನ ಪಾನ್. ಇದು ಸಂವಿಧಾನದ ಆತ್ಮ.
ನಮ್ಮ ಸಂವಿಧಾನ ನಮಗೆ ಗೌರವ ಕಲಿಸುತ್ತದೆ. ಭಾರತದ ಶಕ್ತಿ ಏಕತೆ.
ಎಲ್ಲರೂ ಸಮಾನ.
ಇದು ಸಂವಿಧಾನದ ಆತ್ಮ.
ನಮ್ಮ ಸಂವಿಧಾನ ನಮಗೆ ಗೌರವ ಕಲಿಸುತ್ತದೆ.
ಹಕ್ಕುಗಳ ಜೊತೆಗೆ ಕರ್ತವ್ಯವೂ ಇದೆ.
ನಾನು ಒಳ್ಳೆಯ ನಾಗರಿಕನಾಗ್ತೀನಿ.
ಸಣ್ಣ ನಿಯಮ ಪಾಲನೆ ದೊಡ್ಡ ದೇಶ ಪ್ರೇಮ.
ಪರಿಸರ ಕಾಪಾಡುವುದು ದೇಶ ಕಾಪಾಡುವುದು. ನಾವು ಅವರ ಋಣದಲ್ಲಿದ್ದೇವೆ. ರೈತನ ಬೆವರು ಭಾರತದ ಅನ್ನ. ಒಂದು ಜೀವ ಉಳಿದರೆ ದೇಶ ಉಳಿದಂತೆ. ಮಾನವೀಯತೆಯೇ ಭಾರತದ ಧರ್ಮ.
ಈ ಧ್ವಜ ನಮ್ಮ ಆತ್ಮ.
ನಾವು ಭಾರತ. ನಾವು ಸಂವಿಧಾನ. ನಾವು ಜವಾಬ್ದಾರಿ.
ನಾವು ಭವಿಷ್ಯ.
ನಾವು ದೇಶ ಪ್ರೇಮ. ಈ ಧ್ವಜ ನಮ್ಮ ಆತ್ಮ. ಈ ಜನೇವರಿ 26ದ ನಾವು ಪ್ರತಿಜ್ಞೆ ಮಾಡೋಣ.
ನಾವು ಒಳ್ಳೆಯ ನಾಗರಿಕರಾಗ್ತೇವೆ.
ಜನತಾ ಧ್ವನಿ ವೀಕ್ಷಕರಿಗೆ ಹ್ಯಾಪಿ ರಿಪಬ್ಲಿಕ್ ಡೇ.